ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮನೆಯ
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು.
ಸಕ್ರಿಯಾಗು.
ಹೊಸ ಯುಕ್ತಿ ಹಳೆ ತತ್ವ ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ.
ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ, ನಗುವ ನಗಿಸುವ.
ನಗುವ ಕೇಳುತ ನಗುವುದತಿಶಯದ ಧರ್ಮ. ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳೊ ಮಂಕುತಿಮ್ಮ.
ನಮಸ್ಕಾರ ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಮಂಕುತಿಮ್ಮನ ಕಗ್ಗ ಸರಣಿಯ ವಿಡಿಯೋಗಳಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇತ್ತೀಚೆಗಷ್ಟೇ ಒಂದು ವಾಟ್ಸಪ್ ಸಂದೇಶ ಬಂದಿತ್ತು. ಆ ಸಂದೇಶದಲ್ಲಿ ಒಂದು ಒಳ್ಳೆ ಒಳ್ಳೆ ಮೆಸೇಜ್ ಇತ್ತು. ಏನಂದರೆ, ಇತ್ತೀಚೆಗಷ್ಟೇ ಯಾವುದೋ ಯೂನಿವರ್ಸಿಟಿನಲ್ಲಿ ಒಂದು ಅಧ್ಯಯನ ನಡೆಸಿದ್ದಾರೆ. ಆ ಅಧ್ಯಯನದ ಪ್ರಕಾರ ನಾವು ಏನು ಗಳಿಸಿಡ್ತೀವಿ ಅಥವಾ ನಾವೇನು ಸಂಪಾದಿಸ್ತೀವಿ, ನಾವೇನು ಶೇಖರಣೆ ಮಾಡ್ತೀವಿ, ಮನೆಯಲ್ಲಿ ಬಟ್ಟೆಗಳಾಗ್ಬೋದು, ಪುಸ್ತಕಗಳಾಗ್ಬೋದು, ಅಥವಾ ಚಪ್ಪಲಿಗಳು, ಶೂಗಳಾಗ್ಬೋದು, ಅಥವಾ ಏನೇ ಆಗಲಿ, ಜೀವನದಲ್ಲಿ ನಾವು ಏನು ಸಂಪಾದಿಸ್ತೀವಿ ಅದರಲ್ಲಿ ಮೂವತ್ತು ಪರ್ಸ್ ಪರ್ಸೆಂಟ್ ಅಷ್ಟೇ ನಾವು ಬಳಸೋದು. ಇನ್ನು ಮಿಕ್ಕಿದ ಎಪ್ಪತ್ತು ಪರ್ಸೆಂಟು ನಾವು ಸುಮ್ಮನೆ ತಂದು ಶೇಖರಣೆ ಮಾಡಿರ್ತೀವಿ ಹೊರತು ಅದನ್ನು ಯಾವುದೇ ಕಾರಣಕ್ಕೂ ಬಳಸಲ್ಲ ಅನ್ನೋ ಅಧ್ಯಯನದಿಂದ ಹೊರಬಂದಿದೆ. ಅದು ಒಂದು ವಾಟ್ಸಪ್ ಸಂದೇಶದಲ್ಲಿ ನಾನು ಓದಿದೆ. ಇದಕ್ಕೆ ಅನುವ ಸಂವಾದಿಯಾಗಿ ಬರುವಂಥ ಒಂದು ಮಂಕುತಿಮ್ಮನ ಕಗ್ಗ ಕೂಡ ನನಗೆ ತುಂಬ ದಿನಗಳಿಂದ ನಾನು ನಿಮ್ಮ ಮುಂದೆ ಹೇಳಬೇಕು ಅನ್ಕೋತಿದ್ದೆ. ಆ ಕಗ್ಗ ಹೀಗಿದೆ: ಎಷ್ಟು ನೀನುಂಡರೇಂ ಪುಷ್ಟಿ ಮೈಗಾಗುವುದು ಹೊಟ್ಟೆ ಜೀರ್ಣಿಸುವಷ್ಟೇ, ಮಿಕ್ಕದ್ದೆಲ್ಲ ಕಸ. ಅಂದರೆ ನಾವು ದಿನ ಬೆಳಗ್ಗೆಯಿಂದ ಸಾಯಂಕಾಲ ಊಟ ಮಾಡ್ತೀವಿ. ಒಂದೊಂದು ಸರಿ ತುಂಬ ಆಸೆ ಬಿದ್ದು ಜಾಸ್ತಿನೂ ಊಟ ಮಾಡಿಬಿಡ್ತೀವಿ. ಅದು ಜೀರ್ಣ ಆಗದೆ ನಮ್ಗೆ ಅಜೀರ್ಣ ಆಗ್ತದೆ. ಅದು ಹೇಗೆ ಅಂದರೆ, ಎಷ್ಟು ನೀನುಂಡರೇಂ ಪುಷ್ಟಿ ಮೈಗಾಗುವುದು ಅಂದರೆ ನಮ್ಮ ರಕ್ತಕ್ಕೆ ಎಷ್ಟು ಸೇರುತ್ತೆ, ಎನರ್ಜಿಯಾಗಿ ಎಷ್ಟು ಕನ್ವರ್ಟ್ ಆಗುತ್ತೆ ಊಟ ಮಾಡಿದ್ರಲ್ಲಿ ಅಂದರೆ, ನಮ್ಮ ಹೊಟ್ಟೆಗೆ ಎಷ್ಟು ಜೀರ್ಣ ಮಾಡೋ ಕೆಪಾಸಿಟಿ ಇರುತ್ತೋ ಅಷ್ಟೇ ಅದು ಶಕ್ತಿ, ಅಂದರೆ ಪವರ್ ಆಗಿ ಸೇರಿಕೊಳ್ಳೋದು, ನಮ್ಮ ದೇವ ದೇಹದ ಪವರ್ ರಿಸರ್ವ್ಗೆ ಹೋಗೋದು. ಮಿಕ್ಕದ್ದೆಲ್ಲ ಕಸ. ಎಷ್ಟು ನೀನುಂಡರೇಂ ಪುಷ್ಟಿ ಮೈಗಾಗುವುದು ಹೊಟ್ಟೆ ಜೀರ್ಣಿಸುವಷ್ಟೇ, ಮಿಕ್ಕದ್ದೆಲ್ಲ ಕಸ. ಎಷ್ಟು ನೀನು ಗಳಿಸಿಟ್ಟೊಡೇಂ ದಕ್ಕುವುದು ನಿನಗೆಷ್ಟು. ಎಷ್ಟು ನಾನು ಗಳಿಸಿಟ್ರು ನನಗೆ ದಕ್ಕೋದೆಷ್ಟು. ಮುಷ್ಟಿ ಪಿಷ್ಟವು ತಾನೇ ಮಂಕುತಿಮ್ಮ ಅಂತ ಡಿವಿಜಿ ಹೇಳ್ತಾರೆ. ಮುಷ್ಟಿ ಅಂದರೆ ಮುಷ್ಟಿ, ಮುಷ್ಟಿಯಲ್ಲಿ ಹಿಡಿ ಅಕ್ಕಿ ಏನು ತೆಗೆದು ನಾವು ಬೇಯಿಸಿ ಅನ್ನ ಮಾಡಿ ಊಟ ಮಾಡ್ತೀವಿ ಅಷ್ಟೇ ನಮಗೆ ದಕ್ಕೋದು. ಇನ್ನು ಮಿಕ್ಕದ್ದೆಲ್ಲ ನಾವು ವ್ಯರ್ಥ ಪ್ರಯತ್ನ ಮಾಡ್ತೀವಿ, ಸುಮ್ಮನೆ ಶೇಖರಣೆ ಮಾಡ್ತೀವಿ ಅನ್ನೋದು ಈ ಮಂಕುತಿಮ್ಮನ ಕಗ್ಗದ ಅರ್ಥ. ಈ ಕಗ್ಗದಿಂದ ನಮಗೆ ಸ್ಪಷ್ಟವಾಗಿ ಅರ್ಥ ಆಗೋದೇನಪ್ಪ ಅಂದರೆ, ನಾವು ಈ ಜೀವನನ ಅನುಭವಿಸೋದಕ್ಕೆ ಇಲ್ಲಿ ಬಂದಿದ್ದೀವಿ. ಜೀವನ ನಮಗೆ ಸುಮ್ಮನೆ ನಾವು ಗಳಿಸೋದ್ರಲ್ಲೇ ನಮ್ಮ ಜೀವನ ಕಳೆದು ನಾವು ಹಾಳು ಮಾಡ್ಕೋಬಾರ್ದು ಅನ್ನೋದನ್ನು ಡಿವಿಜಿ ಹೇಳ್ತಾರೆ. ಅದು ಹೇಗೆಂದರೆ, ಇವಾಗ ನಾವು ನೋಡಿ, ಇವತ್ತು ಬೆಳಗ್ಗೆಯಿಂದ ಸಾಯಂಕಾಲ ದುಡಿತೀವಿ, ಮತ್ತೆ ಮನೆಗೆ ಹೋಗ್ತೀವಿ. ಮನೆಯಲ್ಲೂ ನಮ್ಮ ದುಡಿಮೆದೇ ಚಿಂತೆ ಮಾಡ್ತಿರ್ತೀವಿ. ನಾಳೆ ಬೆಳಗ್ಗೆ ಏನು ಮಾಡಬೇಕು, ನಾಳೆ ಏನು ಮಾಡಬೇಕು, ನಾಡಿದ್ದು ಏನು ಮಾಡಬೇಕು, ಇನ್ನಷ್ಟು ಗಳಿಸೋದು ಹೆಂಗೆ, ಗಳಿಸಿ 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 ಬ್ಯಾಂಕ್ ಬ್ಯಾಲೆನ್ಸ್ ಏರ್ಸ್ಕೊಳ್ತಾ ಹೋಗ್ತೀವಿ ಹೊರತು ಆ ಬ್ಯಾಂಕ್ ಬ್ಯಾಲೆನ್ಸ್ನ ಎಷ್ಟು ಎಂಜಾಯ್ ಮಾಡ್ತಾ ಇದ್ದೀವಿ ಅಥವಾ ನಮ್ಮ ಹತ್ರ ಇರೋ ವಸ್ತುಗಳಲ್ಲಿ ನಾವು ಎಷ್ಟು ಎಂಜಾಯ್ ಮಾಡ್ತಿದ್ದೀವಿ ಅನ್ನೋದು ವೆರಿ ಇಂಪಾರ್ಟೆಂಟ್ ನಮ್ಮ ಜೀವನಕ್ಕೆ. ಹಾಗಾಗಿ ನಾವು ದುಡಿಮೆ ಅಲ್ಲದೆ ದುಡಿಮೆ ಜೊತೆಗೆ ಈ ಸ್ವಲ್ಪ ಕಲೆ, ಓದು ಇದನ್ನು ಹೆಚ್ಚಿಸ್ಕೊಂಡ್ರೆ ಅದನ್ನೇ ಜಾಸ್ತಿ ನಾವು ಎಂಜಾಯ್ ಮಾಡಿದ್ರೆ ಒಳ್ಳೆಯದು ಅನ್ನೋದನ್ನು ಈ ಕಗ್ಗದಲ್ಲಿ ಹೇಳ್ತಾರೆ. ಈಗ ಸಾಕಷ್ಟು ಸರಿ ನಾನು ಇತ್ತೀಚೆಗಷ್ಟೇ ಒಂದು ಸಾವು ನೋಡಿದೆ, ತುಂಬ ಹತ್ತಿರದಿಂದ ಒಂದು ಸಾವು ನೋಡಿದೆ. ಆ ಸಾವು ಅವರು ಪಾಪ ಜೀವನ ಎಂಜಾಯ್ ಮಾಡಲಿಲ್ಲ, ಸಣ್ಣ ವಯಸ್ಸಿಗೆ ಸತ್ತರು. ದುಡ್ದಿದ್ದಾರೆ ದುಡ್ದಿದ್ದಾರೆ ಎಷ್ಟು ದುಡ್ದಿದ್ದಾರೆ ಅಂದರೆ ಅವ್ರ ಫ್ಯಾಮಿಲಿಗೆ ಇನ್ನೆರಡು ಜನ್ರೇಷನ್ ಮೂರು ಜನ್ರೇಷನ್ಗಾಗಷ್ಟು ದುಡ್ದಿದ್ದಾರೆ. ಬಟ್ ಅವರು ಜೀವನ ಅಷ್ಟು ಎಂಜಾಯ್ ಮಾಡಲಿಲ್ಲ, ಅಷ್ಟು ಅನುಭವಿಸ್ಲಿಲ್ಲ ಜೀವನ. ಹಾಗಾಗಿ ನಾವು ನಮ್ಮ ದುಡಿಮೆ ಒಂದು ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ನಿರರ್ಥಕ ಅನ್ಸೋಕ್ಕೆ ಶುರು ಆಗ್ಬಿಡುತ್ತೆ. ಏನಕ್ಕೆ ಇಷ್ಟೆಲ್ಲ ಮಾಡಿದೆ ಅಂತ ನಾವೇ ಯೋಚನೆ ಮಾಡೋಷ್ಟು ನಾವು ದುಡಿಬಾರ್ದು. ಎಷ್ಟು ದುಡಿತೀವೋ ಅದನ್ನು ಎಷ್ಟು ಎಂಜಾಯ್ ಮಾಡ್ತೀವಿ, ಎಷ್ಟು ಫ್ಯಾಮಿಲಿ ಜೊತೆ ಒಳ್ಳೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟು ಅನ್ನೋದು ಈ ಕಗ್ಗದಿಂದ ನಮಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ನಿಮಗೂ ಏನಾದರೂ ಬೇರೆ ಅರ್ಥ ಈ ಕಗ್ಗದಿಂದ ಹೊಳೆದರೆ ದಯವಿಟ್ಟು ನಮಗೂ ಕಮೆಂಟ್ ಸೆಕ್ಷನ್ನಲ್ಲಿ ಬರೆದು ತಿಳಿಸಿ. ನಮಸ್ಕಾರ.